ನಮಸ್ಕಾರ ರೀ.
ನಮಸ್ಕಾರ ರೀ.
ನಾ ಸಂಚಾರ ಮಂಜು ಮಾತಾಡೋದ, ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಸ್ಪೆಷಲ್ ವ್ಯಕ್ತಿ, ಈ ಇತ್ತಿತ್ತಾಗ ಜಾನಪದ ಕಿಂಗ, ಹಳೆಗೂ ಕಿಂಗ್ ಇದ್ದು ಈಗ ಕಿಂಗ್ ಆಗ್ಯಾನೋ ಇರಲಿ. ನಮ್ಮ ವ್ಯಕ್ತಿ ಅಂದಾಗ ನಾವು ಹೆಂಗೆ ಬಳಸ್ಕೊಂಡ್ರೆ ಆ ವ್ಯಕ್ತಿ ಬಳಗ್ತಾನ. ಏನಿಲ್ಲ, ಇವತ್ತು ಹಿರಿಕೆರೆ ದುರ್ಗೋಜಿ ಈ ಜಾತ್ರೆಯಾಗ ಬಂದಿದ್ವಿ, ಎಲ್ಲರೂ ಕೊಡ್ಕೊಂಡಿದ್ವಿ. ಆಲ್ರೆಡಿ ಅಡ್ಕೆದ್ ಮುಗಿಸಿ ಎಲ್ಲ ನಾವು ಜಾತ್ರೆ ಒಳಗೆ ಎಂಜಾಯ್ ಮಾಡಿದ ವಿಡಿಯೋನು ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ರಿ. ಸೆಕೆಂಡ್ರಿ ಇದ ಹೊತ್ತು ಮುಳುಗೈತಿ, ಕತ್ಲಾಗೈತಿ. ಈ ವಿಡಿಯೋ ಮಾಡೋ ತಿಂಡಿಗೋಸ್ಕರ ಒಂದು ಫೀಲ್ಡಮ್ಗೆ ಬಂದು ಕಾರ್ ಗಾಡಿಗೆ ಕಲ್ಲು ಕೊಟ್ಟು ಅದ್ರ ಲೈಟ್ ಮ್ಯಾಲೆ ಎಬ್ಸಿ ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಇವತ್ತು ನಮ್ಮ ವಿಡಿಯೋ ಮಾಡಕೊಳಕತ್ತೀವಿ. ಯಾಕಂದ್ರೆ ನಮ್ಮ ಬಾಳು ಬೆಳಗುಂದಿ ಅನ್ನೊಂದು ಒಂದು ಜೀವನ ಚರಿತ್ರೆ ತಿಳ್ಕೊಬೇಕಂತೇಳಿ ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡಾಕತ್ತೀವಿ. ಬಾಳೋಣ, ಹೆಂಗೆ ದೀಪ?
ಆರಾಮದ ನಾನು.
ನಾನು ಕೇಳೋಕೆ ಹೆಂಗಿದ್ದೀನಿ ಅಂತೇಳಿ
ನೀ ಇರ್ತಿ ಬಿಡೋಣ, ಆರಾಮ ಇರ್ತಿ.
ಗೊತ್ತೈತೆ ನೋಡ್ರಿ, ಗೊತ್ತಾಗೈತೆ ನಿನಗಿಂತ ಮತ್ತೆ ಇದನ್ನ ಇರಲಿ.
ಹ್ಮ್ ಅದ
ಬಾಳೋಣ, ನಾನು ಒಂದು ಈಗ ನಾಲ್ಕೈದು ತಿಂಗಳಿಂದ ವಿಡಿಯೋ ಮಾಡಿದ್ವಿ. ಯಾವುದು ಇನ್ಸ್ಟಾಗ್ರಾಮ್ದಾಗೆಲ್ಲ ನೋಡ್ರಿ ನೀವು, ತಾರ್ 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 ಅಂತೇಳಿ. ಆ ತಾರ್ ಆದ್ಮೇಲೆ ಹೊಳ್ಳಿ ಮತ್ತೆ ಈ ಕಾರ್ ಗಾಡಿ ತೊಗೊಂಡು ಮತ್ತೆ ವಿಡಿಯೋ ಮಾಡಕ್ಕೆ ಬಂದೆವು. ನಮ್ಮ ಬಾಳುವನ್ನ ತನ್ನ ಜೀವನ ಚರಿತ್ರೆ ಹೇಳ್ತಾ ಹೇಳ್ತಾ ನಾವು ವಿಡಿಯೋದೊಳಗೆ ಕ್ಯೂರಿಯಾಸಿಟಿ ಇಟ್ಕೊಂಡು ಇಷ್ಟೆಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಕೇಳತ್ತೀವಿ.
ಇಲ್ಲ, ಜೀವನ ಜೀವನ ಚರಿತ್ರೆ ಎಲ್ಲ ಹೇಳ್ಕೊತ ಕೂತ್ರ ಒಂದ್ ವಿಡಿಯೋದಾಗ ಮುಗಿದಿಲ್ಲ.
ಜನಪದ ಲೋಕದಷ್ಟೇ ಹೇಳು, ನಾನು ಜ
ನಿನಗೆ ಯಾವ್ದು ಬೇಕಾಯ್ತು ಅದನ್ನಟ್ಟ ಕೇಳ. ಜನಪದ ಲೋಕನ ದೊಡ್ಡದೈತಿ ನಂದು, ಎಂಟು ವರ್ಷದ ಚರಿತ್ರೆ ಐತಿ ನಂದು ಜನಪದ ಲೋಕ.
ಎಲ್ಲದ ಬೇಕು, ಮೂಲತಃ ಬಡ್ಡಿದಿಂದ ಬರ್ಬೇಕು ಇಲ್ಲಿ ಮಠ.
ಈಗ ನನಗೊಂದು ವಿಷಯ ಹೇಳ್ರಿ, ನೀವು ಮೇನ್ ವಿಚಾರ ಮಾತಾಡ್ತಿರೋ ನಾ ವಿಡಿಯೋ ಕಟ್ ಮಾಡ್ಲು?
ಏ ಅದಕ್ಕೆ ಕಂಟಿನ್ಯೂ ಇರ್ಲು, ನಾವು ಹುಚ್ಚರ್ ಗೊತ್ತಲೇ ಮಾತಾಡ್ರೆ ನಾವು ಹುಲಿಗತ್ಲೆ ಇರ್ತೀವಿ.
ಹಿಂಗೆ ಕಂಟಿನ್ಯೂ. ಓ ಹಿಂಗೆ
ನೀ ಮಾತಾಡ್ಬೇಡಿ ಅವ್ ಕಟ್ ಮಾಡೋದಿಲ್ಲ ಒಟ್ಟ ಯಾವ ವಿಡಿಯೋನು.
ಹಾಂ
ದಂಡಿ ಮಟ್ಟ ಇವ್ ಏನ್ ಮಾತಾಡಿರ್ತಾನ ಅದನ್ನ ಹಾಕಿರ್ತಾನ ಒಟ್ಟ.
ಓಟ ಈಗ ಎತ್ತಬೇಕಂತ ಮಾತಾಡಿದ್ವಿ ಹಾಕ್ತೆ.
ಹಾಂ ಆನೈತಿಲ್ಲ ಈಗ,
ಒಟ್ಟ ದಂಡಿ ಕಟ್ ಮಾಡೋದಿಲ್ಲ, ಎಡಿಟ್ ಒಟ್ಟ ಮಾಡಂಗಿಲ್ಲ.
ಸಾರಿ ಮೋ, ಮಾತಾಡ್ ಆನ ಇತ್ತು.
ಆನೈತಿಲ್ಲ. ಹಾಂ, ನಿಂದು ಸ್ಟಾರ್ಟಿಂಗ್ ಜರ್ನಿದಿಂದ ಇಲ್ಲಿವರೆಗೆ ಹೆಂಗೆ ಬಂದಿತ್ತು ಅನ್ನೋದು ಈ ವಿಡಿಯೋದೊಳಗೆ ಬೇಕಾಗಿತ್ತು ನನಗೆ.
ಹಾ, ಕಟ್ ಮಾಡಬೇಡ. ಹ್ಮ್
ಈಗ ಸದ್ಯಕ್ಕೆ ಸ್ಟಾರ್ಟಿಂಗ್ ಎಂಡಿಗೆ ಹೋಗೋಣಂತ. ಈಗ ಜಾನಪದ ಮೊನ್ನೆ ಒಂದಿಷ್ಟು ಯಾವ ಹಾಡುಗಳು ಹಾಕಿದ್ದಿಲ್ಲ ಲಾಸ್ಟ್, ಹೊಯ್ಕೋ ಕಚ್ಚಿ ಬಡಕೋ ಕಚ್ಚಿ ಗಪ್ಪ ಕುತ್ತಿ ಎಲ್ಲ ಹುಚ್ಚಿ ಅದಾಗೈತಿ.
ಹ್ಮ್
ಈಗ ನೆಕ್ಸ್ಟ್ ಯಾವ ಹಾಡು ಹಾಕ್ತಿ?
ನೆಕ್ಸ್ಟ್ ಒಂದು ಸಾಂಗ್ ಐತನ, ಪಟ್ಟಿ ಅಂಗಡಿ ಪಾರು ಅಂತೇಳಿ.
ಹಾಂ,
ಮೇ ಒಂದನೇ ತಾರೀಕಿನಿಂದ ಶೂಟಿಂಗ್ ಐತಿ. ಶೂಟಿಂಗ್ ಮಾಡಿ ಮೇ ಹದಿನೈದರೊಳಗೆ ಬರ್ತೈತಿ ಸಾಂಗ್, ಪಟ್ಟಿ ಅಂಗಡಿ ಪಾರು.
ಅದನ್ನು ಒಂದು ಸ್ವಲ್ಪ ಪಲ್ವಿ ಹೇಳಿದ್ದ, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಅದಲ್ಲ, ಇಟ್ಟಿ ಇರ ಕೂಡ ಒಂಚೂರು.
ಹಾಂ ಐತನ ಅದ.
ಹಾಂ,
ನೀ ನೀನ ಚಂದ ಹಾಡತ್ತಿ ಯಾಕೋ.
ಇಲ್ಲಿ ಬಿಡಿಸ್ಬಾರ್ದಂತ ನಾ ಹಾಡಿಲ್ಲ ನಾ ನಿನ್ನ, ನೀನು ಹೊಟ್ಟಿ ಮ್ಯಾಗ ಕಲ್ಲು ಹಾಕೋದು ಬೇಡ ಅಂತೇಳಿ. ನಾ ಫೀಲ್ಡಿಗೆ ಇಟ್ಕೊಂಡ್ರೆ ನಿನಗಿಂತ ದೊಡ್ಡ ಹೆಸರು ಮಾಡ್ತೇನೆ ನಾನು, ಅದು ಗೊತ್ತೈತಿ.
ಒಳ್ಳೇದ ಬರೋ ಬರೋ ಬರೋಬರ.
ಬೇಡ, ನಾ ಹೆಸರು ಮಾಡೋದು ಇದ್ದಿದ್ದು ಮೊಸರು ತಿಂದು ಜೀವನ ಮಾಡ್ತೇನೆ.
ಇಲ್ಲ, ದಯವಿಟ್ಟು ನಿನ್ನ ಕೈ ಮುಗಿದು ಬೇಡ್ಕೋತ ನಾನು ಜನಪದ ಲೋಕಕ್ಕೆ ಬರಬೇಡ.
ಇಟ್ಟು ಬೇಸರ ಆಗ್ಯಾನ ಅವಾಗ ನನ್ನ ಜೊತೆಗೆ.
ಇಲ್ಲ, ಕೇಳೋರು ಚಂದ ಕೇಳ್ಕೊತದಾರ. ಅದಕ್ಕೆ ಕಡೆ ಹೇಳ್ರಿ, ಮುಂದಿಂದ ಹೇಳ್ರಿ, ಏನ್ ಬೇಕಾಯ್ತು ನಿಮಗೆ?
ಮತ್ತು ಪಟ್ಟಿ ಅಂಗಡಿ ಪಾರು ಮುಗಿದ ಮೇಲೆ ಅಷ್ಟ ಯಾವ ಶಾರ್ಟ್ ಫಿಲಿಮ್ಗಳ ಅವ ಇವ
ಶಾರ್ಟ್ ಫಿಲ್ಮ್ ಅಂತೂ ಅದಾವಣ ಭಾಳ ಅದಾವು, ಬಟ್ ಮಾಡಕ್ಕೆ ಟೈಮ್ ಸಿಗೋಲ್ತು. ಹಾಡುಗಳನ್ನು ರಗಡದವು, ಅವಕ್ಕೂ ಒಂದೊಂದಾಗಿ ಒಂದೊಂದಾಗಿ ಶೂಟಿಂಗ್ ಮಾಡಿ ಟೈಮ್ ತಕ್ಕಂಗೆ ತಕ್ಕಂಗೆ ಹಾಕೋತ ಹೊಂಟಿವಿ. ಚಾನಲ್ಗಳಂತೂ ಒಂದು ಎರಡು ಮೂರು ಚಾನಲ್ ಆಗ್ಯಾವು, ಎಲ್ಲ ಚಾನಲ್ಗೂ ಮಾಡಾಕತ್ತೀವಿ. ದಾರಿಗಳು ಈಗ ಹಿಂಗೆ ಅದಾವು, ನಾಳೆ ಹೆಂಗೆ ಆಕಾವು ಗೊತ್ತಿಲ್ಲ. ದಾರಿ ಯಾವ ಥರ ಉಲ್ಟಾ ಹೊಳತಾವ ಆ ದಾರ್ಯಾಗ ನಾವು ಹೋಗೋರು.
ಕರೆಕ್ಟ್ ಐತಿ, ಬರೋಬರ್.
ಯಾಕಂದ್ರೆ ಹಿಂಗೆ ಇರ್ತೀವಿ ಹಿಂಗೆ ಇರ್ತೀವಿ ಅಂತಲೂ ಹೇಳೋಕ್ಕಾಗಂಗಿಲ್ಲ. ಟ್ರೆಂಡ್ ತಕ್ಕಂಗೆ ಚೇಂಜ್ ಆಗ್ಬೇಕಾಕತಿ. ಅದು ದಾರಿ ಕೊಟ್ಟಂಗೆ ಕೊಟ್ಟಂಗೆ ಹೋಗ್ತಾ ಇರ್ತೀವಿ ಮುಂದೆ. ಈಗ ನೀ ನನ್ನ ಚರಿತ್ರೆ ಕೇಳ್ಬೇಕಂತೇಳಿ ಅಂದಿಲ್ಲ, ನಿನಗೆ ಯಾವ್ದು ಬೇಕಾಗೈತಿ ಈಗ ಎಲ್ಲ ಹೇಳ್ಕೊತ ಕೊಂಡಾಕ ನನ್ನ ಕೈಲಿ ಅಂತೂ ಆಗೋದಿಲ್ಲ.
ಹಾಂ, ನಾನು ಏನು ಕೇಳ್ಬೇಕಾಗೈತಿ ಅಂದ್ರೆ
ಒಂದೇದು ಹೇಳ್ತ
ಹ್ಞೂ ಬ್ಯಾಡ ಬಿಡು.
ನೀ ಬ್ಯಾಡಾದ್ರೆ ಬಿ ಬೇಕಾದ ನಮಗೆ ಬೇಕಾದ ನಾವು ಹೆಂಗೆ ಬೇಕಂಗೆ ಬಗ್ಗಿಸಿ ಕೇಳ್ತೀವು.
ನಿನಗೆ ಎಷ್ಟು ವಿಷಯ ಬೇಕಾಗ್ಯಾವು?
ಈ ಸದ್ಯ ಈ ವಿಡಿಯೋದೊಳಗೆ ಏನು ಬೇಕಾಗಿತ್ತಪ್ಪ ಅಂದ್ರೆ, ಸ್ಟಾರ್ಟಿಂಗ್ ಫಸ್ಟ್ ಪ್ರಥಮ ಬಾರಿಗೆ ಈ ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಈ ಹಾಡಿನ ಹುಚ್ಚು ಹೆಂಗೆ ಬಂತು, ಯಾವ ಹಾಡು ಬರ್ದಿ, ಯಾರು ಸಹಾಯ ಪಡ್ಕೊಂಡು ಸ್ಟುಡಿಯೋಕ್ಕೆ ಹೋದಿ, ಅಲ್ಲಿಂದ ಹೆಂಗೆ ನಿನ್ನ ಜರ್ನಿ ಸ್ಟಾರ್ಟ್ ಆಯ್ತು ಕುರಿ ಒಳಗಿದ್ದಾಗ.
ಹಾಂ ಹಾಂ ಹ್ಞೂ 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 ಹ್ಞೂ
ಅನೇಕ ನಮೂನಿ ನೀವು ನಾವು ಕೇಳ್ಕೊತ ಬಂದು ಅವಾಗೆಲ್ಲ ನೀವು ಕಲಾವಿದ್ರಿದ್ರಿ, ಆ ನಂತರ ಇತ್ತಿತ್ತಾಗ ಮತ್ತೆ ಈ ರೀತಿ ಹೋಗಿರಿ ನೀವು. ಬಟ್ ನಿನ್ನ ಸಣ್ಣವಿದ್ದಾಗ ನೀ ಫಸ್ಟಿಗೆ ಜನಪದ ಹಾಡು ಮಾಡ್ಬೇಕು ಅನ್ಸಿದ್ದು ಯಾವ ಹಾಡ ಮತ್ತು ಯಾರ ಸಹಾಯದಿಂದ ನೀ ಸ್ಟುಡಿಯೋಕ್ಕೆ ಹೋದಿ, ನಿನ್ನ ಹಿನ್ನೆಲೆ ಇರುವಂಥ ಗುರುಗಳು ಅಥವಾ ಆಮೇಲೆ ಸ್ನೇಹಿತರಾಗಿರ್ಬೋದು, ಇಂಥವ್ರೊಬ್ರು ಅಲ್ಪ ಸ್ವಲ್ಪ ಇದು ಇರತೈತಿ. ಅದು ಹಿಂದೆ ಗುರು ಇದ್ದಾಗ ಮುಂದೆ ಗುರಿ ಇರ್ತೈತಿ ಅಂತಾರಲ್ಲ, ಅವಾಗ ಟೈಮ್ದಾಗ ನೀ ಏನಿತ್ತು ಅನ್ನುವಂಥದ್ದು ವಿವರಿಸಿದ್ರೆ ನಮಗೂ ತಿಳ್ಕೊಳಕ್ಕೆ ಒಂದು ಅನುಕೂಲ ಆಗತ್ತೆ.
ಓಕೆ ಅಣ್ಣ, ಮುಗೀತ. ನಾ ಹೇಳ್ತೀನಿ ಕೇಳ್ರಿ.
ಹ್ಞೂ ಓಕೆ, ಚಿತ್ತ ಕೊಟ್ಟು ಕೇಳ್ರಿ, ಕಿವಿ ಕೊಟ್ಟು ಕೇಳ್ರಿ.
ಒಂದನೇದ
ಹಾಂ ಹೇಳ್ರಿ.
ಹ್ಞೂ ಫಸ್ಟ್ ನಮಗೆ ಜನಪದದ ಹುಚ್ಚು ಇದ್ದಿದ್ದಿಲ್ಲಣ್ಣ.
ಹಾಂ
ಫಸ್ಟ್ ನಾವು ಜನಪದ ಕೇಳೋರು ಅಲ್ಲ.
ಹೌದಣ್ಣ, ಅವಾಗ ನಾವು ಇದನ್ನೊಂದು ಕೇಳ್ತಿದ್ವು ಅಣ್ಣ, ಸತ್ಯ ಧರ್ಮರ ಮಾರ ಬೇಡಣ್ಣ ಹೇಳಣ್ಣ.
ಆಮ್ಯಾಗ ಹಾಂ ನೀ ನಿಂದು ಚರಿತ್ರೆ ಕೇಳತ್ತಿಲ್ಲ ಇಲ್ಲಿ, ನಂದಟ್ಟ ಕೇಳತ್ತಿ, ನಂದಟ್ಟ ಕೇಳ್ಬೇಕು.
ಅದ ಅಲ್ಲಿ ಹೇಳತ್ತಣ್ಣ. ಬರಬರಿ ಬರಬರಿ ಆಯ್ತಣ್ಣ.
ನಾವು ಫಸ್ಟ್ ಜನಪದ ಕೇಳ್ತಿರ್ಕಿಲ್ಲ. ಆಮ್ಯಾಗ ಬರ್ತಾ ಬರ್ತಾ ಏನು ಮಾಡ್ರು, ನಮ್ಮ ಕುರಿಯಾನ್ ಹುಡುಗರು ಒಂದಿಷ್ಟು ಜನಪದಗಳನ್ನ ಹಾಡಿ ಬಂದ್ರು ಎಲ್ಲಿ ಮಾಲಿಂಗ್ಪುರ್ ಸ್ಟುಡಿಯೋಕ್ಕೆ ಹೋಗಿ.
ಹ್ಞೂ ಹ್ಞೂ
ಅವಾಗ ಗೊತ್ತಾತಕಿ ನಮ್ಮ ಕುರಿಯಾನ್ ಸ್ಟೋರಿಗಳ್ನು ಹಿಂಗೆ ಹಾಡ್ತಾರ. ಅವಾಗ ಒಂದಿಷ್ಟು
Thank you.
ಅವ್ರ ಹೆಸರುಗಳು ಯಾರಾದ್ರೂ ನೆನಪಿದ್ರೆ ದಯವಿಟ್ಟು ಹೇಳ್ತೀಯ?
ನೆನಪದಾವ, ಬಟ್ ಆದ್ರೆ ಒಬ್ರದ್ದು ಹೇಳ್ರೆ ಒಬ್ರಿಗೆ ಸಿಟ್ಟಾಕೈತಿ, ಅದಕ್ಕೋಸ್ಕರ.
ಸಾಧ್ಯ ಆದಷ್ಟು ಹೇಳ, ನಿಮ್ಗೆ ಸಾಧ್ಯ ಆದಷ್ಟು ಕೇಳು.
ಹಾಂ, ಫಸ್ಟಿಗೆ ಫಸ್ಟಿಗೆ ನಾ ಕೇಳಿದ್ದಂದ್ರೆ ಇದು ವಿಠ್ಠಲ್ ಅವಗಡ್ ಖಾನ್ ಅಂತೇಳಿ ಹತ್ತ ಬಾರ ಕುರುಬನ ಕುದುರೆ ಅವ್ರದ್ದಾತು.
ಹಾಂ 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 ಹಾಂ
ನೆಕ್ಸ್ಟ್ ವಿಠ್ಠಲ್ ಹುಕ್ಕೇರಿ ಅಲ್ಲ, ನಿಮ್ಮ ಫ್ರೆಂಡ್, ಇವ್ ನಮ್ಮ ಅಣ್ಣನ ಫ್ರೆಂಡ್ ಅವರು ವಿಠ್ಠಲ್ ಹುಕ್ಕೇರಿ ಅವ್ರು ಫಸ್ಟ್ ಹಾಡಿದ್ರಲ್ಲ ಹುಕ್ಕೇರಿ, ಹಾಂ ಹಾಲೇಶ್ ಹುಕ್ಕೇರಿ, ಮರಿಬೇಡ ಹುಕ್ಕೇರಿ ಹುಡುಗನ ಅಂತೇಳಿ ಅದು ಆ ಸಾಂಗ್ ಮಾಡಿದ್ರು.
ಹಾಂ ಹಾಂ ಎಸ್
ನೆಕ್ಸ್ಟ್ ನಮ್ಮ ಪೀರಾ ಬಿಳಿಕುರಿ ಅವ್ರು ಬಂದರು.
ಹ್ಞೂ
ಅವರು ಈಗಾದರೂ ಸಾಹಿತ್ಯ ಬರಿತಿರ್ತಾರೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತವ್ರು ಜನಪದ ಲೋಕದಾಗ.
ಹ್ಞೂ ಹ್ಞೂ
ಅವರು ಪೀರಾ ಬಿಳಿಕುರಿ ಅವರು ಹಾಡ ಹಾಡಿದ್ರು. ಫಸ್ಟ್ ಹಾ ಕೇಳಿದ್ದ ಪೀರಾ ಬಿಳಿಕುರಿ ಅವರು ಇವ್ರ ಹಾಡ, ಇವ ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನ ಮಗ, ಇವ್ರ ಹೆಸರು ವಿಠ್ಠಲ್ ಬೆಳಗುಂದಿ ಅಂತೇಳಿ.
ಹ್ಞೂ ಹ್ಞೂ
ಫಸ್ಟ್ ಇವ್ರ ಹಾಡ ಕೇಳಿದು. ಆಮ್ಯಾಗ ಇವ್ರ ಹಾಡ ಕೇಳಿಂದ ಸುಮ್ಮ ಹಂಗೆ ನಮಗೂ ಒಂದೇನೋ ಒಂದು ಹಾಡ ಬರೀಬೇಕು, ಹಾಡ್ಬೇಕು. ಈಗ ನಮ್ಮ ಅಣ್ಣನ ಹೆಸರು ಬಂದೈತಿಪ್ಪ, ಈಗ ಒಂದು ನಾ ಒಂದು ಹಾಡಿನಾಗ ಅಣ್ಣನ ಹೆಸರು ಬಂದೈತಿ ಅಂದ್ರೆ ಅವಾಗ ನಾವು ಕೇಳಿದ್ವು ಹೆಂಗೆ ಅಣ್ಣ ಇದು ಹಿಂಗೆ ಅಂದಾಗ ಇವರು ಕೂಡ ಇಲ್ಲ ಪೀರಾ ಬಿಳ್ಕುರಿ ಅಂತದಾರ.
ಹಾಂ
ಅವಾಗ ನಾನು ಫಸ್ಟ್ ಪೀರಾ ಬಿಳ್ಕುರಿನ ಪರಿಚಯ ಮಾಡಿಕೊಟ್ಟವ ವಿಠಲನ.
ಹಾಂ
ಆಮ್ಯಾಗ ಪೀರಾ ಬಿಳ್ಕುರಿ ಅವ್ರದ್ದು ನಮ್ಮದು ಫ್ರೆಂಡ್ಶಿಪ್ ನಡೀತಂಗ ಒಂದು ವರ್ಷ ನಡೀತು.
ಹಾಂ
ಆಮ್ಯಾಗ ಅವರ ನಾವು ಕೂಡಿ ಎಷ್ಟೋ ಹಾಡುಗಳ್ನು ಬರೆದ್ವಿ. ಆ ಟೈಮ್ದಾಗ ನಮ್ಗೆ ಹೆಲ್ಪನ್ನು ಮಾಡ್ರಿ ಪೀರಾ ಬಿಳ್ಕುರಿ ಅವರು. ಎಷ್ಟೋ ಅವ್ರಿಗೆ ಎಷ್ಟು ಸಾಧ್ಯ ಐತಿ ಅಷ್ಟು ನನಗೆ ತಿಳಿಸ್ಕೊಟ್ರು.
ಹ್ಞೂ
ಅವರಿಂದ ನಾ ಎಷ್ಟು ಕಲ್ಕೋಬೇಕು ಅಷ್ಟು ಸಾಧ್ಯ ಐತಿ ನಾ ಅಷ್ಟು ಕಲ್ಕೊಂಡು.
ಹ್ಞೂ
ಆಮ್ಯಾಗ ಮುಂದೆ ಬರ್ತಾ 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 ಹಂಗೆ ಅವರು ಸ್ಟುಡಿಯೋಕ್ಕೆ ಹೋದ್ರು. ನೆಕ್ಸ್ಟ್ ಹಾಡ್ಕೊಂತ ಹಾಡ್ಕೊಂತ ಸುಮ್ಮ ಇದ್ದೀವಿ ನಾವು ಹಂಗೆ.
ಹ್ಞೂ ಹ್ಞೂ
ನಾ ಏನು ಸ್ಟುಡಿಯೋಕ್ಕೆ ಹೋಗಿದ್ದಿಲ್ಲ ಇನ್ನೂ, ಸ್ಟುಡಿಯೋ ಹೆಂಗೈತೆ ಅಂತನೂ ಗೊತ್ತಿಲ್ಲಾಗಿತ್ತು. ಫಸ್ಟ್ ಸ್ಟುಡಿಯೋಕ್ಕೆ ಹೆಂಗೆ ಹೋಗ್ಬೇಕು ಅನ್ನೋ ರೂಟ್ ಸಕಟ್ ಗೊತ್ತಿಲ್ಲಾಗಿತ್ತು, ಸ್ಟುಡಿಯೋ ಎಲ್ಲೈತೆ ಅಂತನೂ ಗೊತ್ತಿಲ್ಲಾಗಿತ್ತು.
ಹ್ಞೂ
ಆ ಟೈಮ್ದಾಗ ಫಸ್ಟ್ ಒಂದು ವಾಸು ಬೋರ್ಗುಂಡೆ ಅವ್ರು ಅಂತದಾರ, ಬಾಣಿಗೆದ ಮಾರುತಿ ಮಾರುತಿ ಪೂಜಾರಿ ಅಂತೇಳಿ ಮೊನ್ನೆ ಪಾಪ ಅವ್ರು ರೀಸೆಂಟಾಗಿ ತೀರ್ಕೊಂಡ್ರು.
ಹಾಂ ಹ್ಞೂ ತೀರ್ಕೊಂಡ್ರು. ಮಿಸ್ಸು ಗೆಳೆಯ, ಈ ವಿಡಿಯೋ ನೋಡಕ್ಕೆ ನೀ ಇಲ್ಲ ಇದ್ರೊಳಗೆ.
ಹ್ಞೂ ಹೌದು, ಯಾಕಂದ್ರೆ ನಾವು ಅವ ಜೀವಂತ ಇದ್ದಾಗ ಕೂಡ ಎಷ್ಟೋ ಸಲ ಅವನ ಹೆಸರುಗಳನ್ನ ತೊಗೊಂಡಿವಿ.
ಹಾಂ ಹ್ಞೂ
ಬಟ್ ಈಗ ಅವ ತೀರ್ಕೊಂಡನ ಅಂತೇಳಿ ಅವನೇನು ಬಿಡಾಕತ್ತಿಲ್ಲ. ಬಟ್ ಆದ್ರೆ ಅವ ನನ್ನ ಗುರು ಇತ್ತಾಗ ನನ್ನ ಕಲಿಸಿದವ, ಇದೆಲ್ಲಕ್ಕಿಂತ ಹೆಚ್ಚಾಗಿ ನನಗೊಬ್ಬ ಆತ್ಮೀಯ ಗೆಳೆಯ ಅವ.
ಹೌದು.
ಭಾಳ ಕ ಭಾಳ ಅಂದ್ರೆ ಭಾಳ ಅಷ್ಟು ಆತ್ಮೀಯ ಗೆಳೆಯ. ಯಾವ ಮಹಾರಾಷ್ಟ್ರ ರಾಜ್ಯದವ ಆದರೂ ಕೂಡ ನಮ್ಗೆ ಎಷ್ಟು ಕನೆಕ್ಟ್ ಆಗಿದ್ದಪ್ಪ ಅಂತಂದ್ರೆ ಒಂದು ದಿನ ಕೂಡ ಬಿಟ್ಟಿರಲ್ಲ ಅಂತ ಪೊಸಿಷನ್ನಾಗ ಇದ್ದು ನಾವು. ಬಟ್ ಅಂಥವ ನಾವು ಸ್ವಲ್ಪ ಈ ಜನಪದ ಲೋಕಕ್ಕೆ ಬಂದ ಮ್ಯಾಗ ಇತ್ತಾಗ ನಮ್ಮ ನಮ್ಮ ಬಿಜಿ ಶೆಡ್ಯೂಲ್ ಒಳಗೆ ನಾವು, ಅವ್ರ ಬಿಜಿ ಶೆಡ್ಯೂಲ್ ಒಳಗೆ ಅವ್ರು ಇದ್ದರು. ಆ ಟೈಮ್ದಾಗ ಅದು ಏನಾಯ್ತು ಏನಿಲ್ಲೋ ಗೊತ್ತಿಲ್ಲ, ಅವ್ರದ್ದು ಅದೊಂದು ಡೆತ್ ಆಯ್ತು, ಕೆಟ್ಟ ದಿನ ಆಯ್ತು, ಅದು ಮುಗೀತು.
ಹಾಂ, ಕೆಟ್ಟ ದಿನ ಬಂದು ಹೋತು.
ಆ ಟೈಮ್ದಾಗ ಬಾಣಿಗೇನ್ ಮಾರುತಿ ಅವರು, ವಾಸು ಬೋರ್ಗುಂಡಿ ಅವರು ಒಂದು ಹಾಡ ಬಿಟ್ರು. ಆ ಟೈಮ್ದಾಗ ಯಾವುದದು ಕುರುಬನ ಗುಡಾರ ಅಂತ ಒಂದು ಸಾಂಗ್ ಬಂದಿತ್ತು ನೋಡಿ, ಏಳು ಸುತ್ತಿನ ಮಲ್ಲಿಗೆ ಹೂವು ಮುಡ್ಕೊಂಡು ಆ ಟ್ರ್ಯಾಕ್ ಮ್ಯಾಗ ಕುರುಬನ ಗುಡಾರ ಅಂತೇಳಿ ಅದು ಸಾಂಗ್ ಲೈನ್ಗಳು ಜಾಸ್ತಿ ಇಲ್ಲ ವಾಸು ಬೋರ್ಗುಂಡಿ ಅವ್ರದ್ದು, ಅವರ ಸಾಹಿತ್ಯ ಬರೆದು ಹಾಡಿದ್ರು ಅದು.
ಹ್ಞೂ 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 ಹ್ಞೂ
ಆ ಟೈಮ್ದಾಗ ಒಂದಿನ ಕಬ್ಬಾರ್ ಗುಡದಾಗ ಕುರಿ ಇದ್ದು, ನಮ್ಮಪ್ಪ ಅವತ್ತ ಕರೆನ್ಸಿ ಹಾಕಿದ್ ನನಗೆ.
ಹ್ಞೂ
ಕರೆನ್ಸಿ ಹಾಕಿದ್ದು ಅವಾಗ ಇವೆಲ್ಲ ಫ್ರೀ ಕಾಲ್ ಅದು ಇರಲಿಲ್ಲ, ಎಂಟು ವರ್ಷದ ಹಿಂದಿನ ಸ್ಟೋರಿ ಇದು.
ಹತ್ತು ಪೈಸೆ ಕಾಲ್ ಅವಾಗೆಲ್ಲ.
ಹ್ಞೂ
ಹ್ಞೂ ಹತ್ತು ಪೈಸೆ ಕಾಲ ಕರೆನ್ಸಿ ಹಾಕಿದ್ದ. ಅದ್ರ ವಾಸು ಬೋರ್ಗುಂಡಿ ಅವ್ರ ನಂಬರ್ ಸಿಕ್ತು. ನಂಬರ್ ಸಿಕ್ಕಾಗ ಸುಮ್ಮ ಹಂಗೆ ಒಂದು ಕ್ಯಾಜುವಲ್ ವ್ಯಕ್ತಿ ಅಂತೇಳಿ ನಾ ಕಾಲ್ ಮಾಡಿನಿ ಅವ್ರಿಗೆ.
ಹ್ಞೂ ನಿಂದಲ್ಲ.
ಅವಾಗ ನಾ ಎಲ್ಲಿ ಒಂದು ಒಂದು ಹೆಸರು ಸಕಟ್ ಬಂದಿದ್ದಿಲ್ಲ ನಂದು, ಬಾಳು ಬೆಳಗುಂದಿ ಅಂತೇಳಿ ಒಂದು ಹೆಸರು ಸಕಟ್ ಬಂದಿರ್ಕಿಲ್ಲ.
ಹ್ಞೂ
ಬಟ್ ಪ್ರಯತ್ನ ಅಂತೂ ಒಂದು ವರ್ಷದಿಂದ ನಡೆದಿತ್ತು ನಂದು.
ಹ್ಞೂ
ಅವಾಗ ಆ ವ್ಯಕ್ತಿ ನನ್ನ ಭಾಳ ಹಚ್ಕೊಂಡು ಮಾತಾಡಿದ, ನಾ ಬರ್ದಂಥ ನುಡಿಗಳ್ನ ಹೇಳಿದ್ನಿ, ಒಂದಿಷ್ಟು ಹಾಡು ಕೂಡ ತೋರಿಸಿದ್ನಿ.
ಹ್ಞೂ
ಅವಾಗ ವಾಸು ಬೋರ್ಗುಂಡಿ ಅವ್ರು ಅಂದರು, ಇಲ್ಲ ನೀವು ಚಂದ ಹಾಡ್ತೀಪ, ನೀ ಚಂದ ಬರಿತಿ, ನಿನ್ನಲ್ಲಿ ಒಂದು ಏನೋ ಕಲೆ ಐತಿ, ಆಯಿತು ಮಾಡೋನು, ನಿನಗೆ ಎಷ್ಟು ನಮ್ಮ ಕೈಯಿಂದ ಸಾಧ್ಯ ಆಕೈತೆ ಅಷ್ಟು ಹೆಲ್ಪ್ ಮಾಡ್ತೇವತ್ತಂದ್ರು.
ಹ್ಞೂ ಹ್ಞೂ
ಅವಾಗ ಆಯ್ತಣ್ಣ ಅಂತೇಳಿ ನನಗೂ ಭಾಳ ಖುಷಿ ಆಯ್ತು. ಫಸ್ಟ್ ಎಲ್ಲ ಅಣ್ಣ ತಮ್ಮರ ಗತೆ ಇದ್ದು, ಆಮ್ಯಾಗ ಸುಮ್ಮ ಹಂಗೆ ಒಂದು ಏನೋ ಒಂದು ಕಾಮಿಡಿ ಕಾಮಿಡಿ ಒಳಗೆ ನಕಲಿ ಮಾಡ್ಕೊತ ಬಂದು ಎಲ್ಲ ಮತ್ತು ಒಬ್ಬರ ಒಂದೇ ಮನೆತನದವ್ರಪ್ಪ ನಾವು ಕುರುಬ್ರು ಅಂದ್ರೆ ಎಲ್ಲ ಒಂದೇ ಮನೆತನದವ್ರ.
ಎಲ್ಲ ಹಳೆ ಮಾವ ಅನ್ನಂಗೆ ಆಗ್ಬಿಡ್ತಾವೆ.
ಸುಮ್ಮ ಒಂದು ಒಂದು ಯಾವುದೋ ಒಂದು ಬಡ್ಡಿ ಇದು ಆ ಇವು ವಿಚಾರ ಮಾಡ್ಕೊತ ಹಳೆ ಮಾವ ಆದ್ವಿ, ಇನ್ನೂ ಸ್ವಲ್ಪ ಭಾಳ ಕ್ಲೋಸ್ ಆದ್ವಿ. ಆಮ್ಯಾಗ ಆ ವ್ಯಕ್ತಿ ಫಸ್ಟ್ ಪೈಲಿಗೆ ಒಂದು ದೇವ್ರ ಜಾತ್ರೆ ಇತ್ತು,
ಹ್ಞೂ
ಈ ಸಾಲಿಗೆ ಹೋಗಿದ್ದು ನಾನು ನೀನು.
ಹಾಂ ಇಸಾಳಿಗೆ ಹೋಗಿದ್ದು ನಾನು, ವಿಠಲಣ್ಣ ಆತು ಮತ್ತು ಬಾಣಿಗೇನ್ ಮಾರುತಿ ಅವರು ಕೂಡ ಇದ್ರು ನಮ್ಮ ಜೋಡಿ ಅವಾಗ.
ಹ್ಞೂ
ಆಮ್ಯಾಗ ನಾವೆಲ್ಲರೂ ಕೂಡಿ ಏನು ಮಾಡಿದ್ವು, ನಾಗರಾಳ ಅವ್ರ ಊರು, ವಾಸು ಬೋರ್ಗುಂಡಿ ಅವ್ರ ಊರು ನಾಗರಾಳ, ಹಾಂ ಇವ್ರ ಊರ, ಹಾಂ.
ನಮ್ಮೂರ ನಮ್ಮ ಊರಿನ ಕಲಾವಿದನ ಲಾಸ್ಟ್ ಅವನ ಬಗ್ಗೆ ನಾನು ಹೇಳ್ಕೋತೇನೆ, ನನಗೂ ಹೆಮ್ಮೆ ಐತಿ.
ಆಮ್ಯಾಗ ಹೋದ್ವಿ ಅವ್ರ ಊರಿಗೆ, ಜಾತ್ರೆ ಮಾಡಿದ್ವಿ ಒಂದ್ ಎರಡು ದಿನ, ಊಟ ಗೀಟ ಆರಾಮ್ ಸರಿ ನೋಡ್ಕೊಂಡ್ರು. ಯಾಕಂದ್ರೆ ಫಸ್ಟ್ ಟೈಮ್ ಅಂದ್ರು ಕೂಡ ನಾವು ಅವ್ರು ನೋಡಿದ್ದ ಫಸ್ಟ್ ಟೈಮ್. ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ನಾಗ ಆ ವ್ಯಕ್ತಿ ದೋತ್ರ ಉಟ್ಕೊಂಡು ಬಂದು ಬಸ್ಸಿಂದ ಇಳ್ದ. ಅವಾಗ ಸ್ಕ್ರೀನ್ ಟಚ್ ಇರಲಿಲ್ಲ, ಒಂದು ಫೋಟೋ ಕೂಡ ನೋಡಿರ್ದಿಲ್ಲ ಅವ್ರು, ಬರೇ ಕಾಲಿಂಗ್ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ನಂದು ಅವಾಗ ಕಿಚಡ ಇದು ಫೋನ್ ಇತ್ತು, ನಾನು ನೂರ ನೂರ ಐವತ್ತು ಹಾಡ ಹಾಡೋ ಮಟ್ಟ ನನ್ನ ಕೈಯಾಗ ಸ್ಕ್ರೀನ್ ಟಚ್ ಇರಲಿಲ್ಲ.
ಹ್ಞೂ ಹ್ಞೂ
ಅವಾಗ ಬರೀ ಹಿಂಗೆ ಕಾಲ್ ಮ್ಯಾಗ ಹೋಗಿದ್ದು, ಹಾಂ ಇಲ್ಲಿದೆ ಎಂಥ ಅರ್ಬಿ ಹಾಕೊಂಡು ಇಂಥ ಅರ್ಬಿ ಹಾಕೊಂಡು ಹಿಂಗೆ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ನಾಗ ಅವ್ರನ್ನ ಭೇಟಿಯಾಗಿ ಅಲ್ಲಿಂದ ಹಾಂ ನಾಗರಾಳಕ್ಕೆ ಹೋಗಿ ನಾಗರಾಳಿಂದ ಜಾತ್ರೆ ಗೀತ್ರೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊಳ್ಳಿ ಮಹಾಲಿಂಗಪುರ ವಿನಾಯಕ್ ರೆಕಾರ್ಡಿಂಗ್ ಸ್ಟುಡಿಯೋ ನಾನು ಕರ್ಕೊಂಬಂದ್ರು.
ಇದ ಕೋಡವಳ್ಳಿ ನಿಮ್ಮದು. ಹಾಂ ಹ್ಞೂ
ಯಾರ್ಯಾರು? ಬಾಣಿಗೇನ್ ಮಾರುತಿ ಅವರು, ವಾಸು ಬೋರ್ಗುಂಡಿ ಅವರು.
ಹ್ಞೂ ಹ್ಞೂ
ಆಮ್ಯಾಗ ಕರ್ಕೊಂಡು ಬಂದಾಗ ಅವಾಗ ಬಿ ಬಾಬು ಮಾಸ್ಟರ್ ಅಂತ ಹೇಳಿದ್ರು, ಅವರು ಕೂಡ ತಿರ್ಕೊಂಡಾರ.
ಹ್ಞೂ
ನಮಗೆ ಭಾಳ ಚಂದ ತಿಳಿಸಿ ಹೇಳಿದಂಥ ವ್ಯಕ್ತಿ ಅವರು ಮಾಲಿಂಗ್ಪುರ್ ಸ್ಟುಡಿಯೋದ ಮಾಲೀಕರು.
ಸ್ಟುಡಿಯೋದ ಮಾಲೀಕರು ಇವತ್ತು ಅವರಿಲ್ಲ ಅವರು.
ಭಾಳ ಅಂದ್ರೆ ಭಾಳ ತಿಳಿಸಿ ಹೇಳಿದಂಥ ವ್ಯಕ್ತಿಗಳು. ನಮಗೆ ಮೈಕ್ ಮುಂದೆ ನಿಲ್ಲಾಕ ಫಸ್ಟಿಗೆನ ಒಂದು ಕೈಯಾಗ ಬುಕ್ ಹಿಡ್ಕೊಂಡನು ಒಂದು ಒಂದು ಮೈಕ್ ಮುಂದೆ ನಿಂತೀನಿ.
ಹ್ಞೂ ಹ್ಞೂ
ಮಾಲಿಂಗ್ಪುರ್ ಎರಡು ಸ್ಟುಡಿಯೋ, ಒಂದು ಹಳೆ ಸ್ಟುಡಿಯೋ, ಒಂದು ಹೊಸ ಸ್ಟುಡಿಯೋ. ಹಳೆ ಸ್ಟುಡಿಯೋದಾಗ ಬಾಬು ಮಾಸ್ತರ್ ಅವರು ರೆಕಾರ್ಡಿಂಗ್ ಮಾಡಕ್ಕೆ ಕುತ್ಕೊಂಡಾರ, ಕೈ ಹಂಗೆ ಗಡ್ಡ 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 ನಡ್ಕೊಂಡು ನೆಲದ ಮೇಲೆ ನಿಲ್ಲೋಲಕ್ಕಿದ್ದೇನೆ.
ಹ್ಞೂ
ಅವಾಗ ಹೇಳಿದ್ರು ಅವ್ರು, ಇಷ್ಟು ಅಂಜಿದ್ರೆ ಯಾವುದೂ ಆಗೋದಿಲ್ಲಪ್ಪ, ಹಿಂಗೆ ಹಾಡೋದು ಇರ್ತೈತಿ ಅದು, ನೀ ಹೆಂಗಾರ ಹಾಡು, ನಾ ನಿನಗಲ್ಲಿ ನನ್ನ ಕೈಲಿ ಎಷ್ಟು ಆಕೈತಲ್ಲ ಅಷ್ಟು ನಿನ್ನ ಅದು ಕರೆಕ್ಷನ್ ಮಾಡಿ ಜೋಡಿಸ್ಕೊಡುವಂಥ ಪ್ರಯತ್ನ ನಾ ಮಾಡ್ತೀನಿ, ನೀವು ಧೈರ್ಯಲೇ ಹಾಡು ಅಂತಂದ್ರೆ.
ಹ್ಞೂ ಹ್ಞೂ
ಅವ ವಾಸು ಮಾವ ಕೂಡ ನಮ್ಗೆ ಸಪೋರ್ಟ್ ಮಾಡ್ದೆ, ಮಾರುತಿ ಅಣ್ಣನೂ ಸಪೋರ್ಟ್ ಮಾಡಿದೆ. ಅವಾಗ ಒಂದು ಹಾಡಿದ್ವಿ, ಫಸ್ಟ್ ಒಂದು ದೇವ್ರದ್ದು ಹಾಡಿದ್ವಿ, ಆಮ್ಯಾಗ ಒಂದು ಕುರಿ ಹಾಡ ಹಾಡಿದ್ವಿ. ಕುರಿ ಅವ್ರದ್ದು ಕಷ್ಟದ್ದೆಲ್ಲ ತೊಗೊಂಡು ಒಂದು ಹಾಡ ಬರ್ದಿದ್ದೆ ನಾ.
ಹೌದು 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 ಹೌದು.
ಅವಾಗ ನನ್ನ ಆತ್ಮೀಯ ಗೆಳೆಯ ಒಬ್ಬವ ಗಿಡದ ಮೇಲೆ ಬಿದ್ದು ಸತ್ತಿದ್ದ. ಅದೇ ಟೈಮ್ ನಾ ಹಾಡ ಹಾಡಕ್ಕೆ ಹೋಗಿತ್ತ ಮುಂಚೆ ಒಂದು ಎರಡು ತಿಂಗಳು ಮೂರು ತಿಂಗಳು.
ಹಾಂ, ಅದು ನೋಡಿ ನಮಗೂ ನೆನಪಿಲ್ಲ.
ಹ್ಞೂ ಹಾಂ ಪ್ರತಿಯೊಂದು ಹಾಡನ್ನು ಅದು ಸ್ಟಾರ್ಟಿಂಗ್ನಿಂದ ಎಂಡಿಂಗ್ ಮಟ್ಟ ಕ್ರ ಕ ಪ್ರಾಶ್ನೆಗೆ ಬರ್ದಿದ್ದು ಸಾಂಗ್.
ಕ ಪ್ರಾಸ್ನಾಗೆ ತಾಡದ. ಹ್ಞೂ
ಅವ್ರದ್ದಷ್ಟ ಅವರೊಬ್ರು ನನ್ನ ಗೆಳೆಯ ಆತು. ನೆಕ್ಸ್ಟ್ ಇಲ್ಲಿ ಹಿರಿಕೆರೆ ಹತ್ರ ಒಬ್ರು ಸಿಡ್ಲು ಹೊಡೆಸತ್ತಿದ್ರು ಅವರು, ಅದು ಕೂಡ ನೆನಪಾತು.
ಹ್ಞೂ
ಹಂಗೆ ತಕ್ಕೊಂತ ತಕ್ಕೊಂತ ಹೋದಾಗ ಚಿರತೆ ಹಿಡಿದಿದ್ದು, ಸಿಡ್ಲು ಹೊಡೆಸತ್ತದ್ದು, ನೀರ್ನ್ಯಾಗ ಮುಳುಗಿ ಕುರಿ ತೊಳ್ಯಾಕ ಹೋಗಿ ನೀರ್ನ್ಯಾಗ ಮುಳುಗಿ ಸತ್ತದ್ದು, ಇವೆಲ್ಲ ಸ್ಟೋರಿಗಳು ಬಂದು ಒಂದು ಐದಾರು ಚರಣ ಮಾಡ್ಕೊಂಡು ಅದೊಂದು ಹಾಡ ಹಾಡಿನಿ.
ಹ್ಞೂ
ಅದು ಒಂದು ಹಾಡ ನಮ್ಮ ಕುರಿಯವನ ಹುಡುಗರಿಗೆ ಎಲ್ಲರಿಗೂ, ಕುರಿ ತಾಯಿ ತಂದೆ ಎಲ್ಲರೂ ಕೂತು ಕೇಳುವಂಗಾಯ್ತು ಸಾಂಗ್ ಅದು. ಅದೊಂದು ಸಾಂಗ್ ಏನು ಹೆಸರು ಕೊಡುತ್ತೆ ನಮ್ದು, ಇಲ್ಲಿಂದ ಹಾಡ್ತೀಪ ನೀ ಹಾಡ್ಕೊಂತ ಹೋಗಂತೇಳಿ ನಮ್ಮ ಮನೆಯವರು ಕೂಡ ಭಾಳ ಸಪೋರ್ಟ್ ಮಾಡಿದ್ರು. ಇದಕ್ಕೆಲ್ಲ ಮೇನ್ ಕಾರಣ ಅಂದ್ರೆ ಅಷ್ಟೆಲ್ಲ ನಾವು ಸಣ್ಣ ಮಗ ಮನ್ಯಾಗ, ಮೇನ್ ಕಾರಣ ಅಂದ್ರೆ ನಮ್ಮ ಅಣ್ಣಗಳ, ನಮ್ಮ ಶಿವಣ್ಣ ಆತು, ಹಾಲಣ್ಣ ಆತು, ಅವ್ವ ಅಪ್ಪ ಎಲ್ಲರೂ.
ಹ್ಞೂ ಇಲ್ಲೇ ಅದಾರ ಅವ್ರ ಅಣ್ಣ ಹಾಲೋಣ ಅಂತೇಳಿ.
ಹಾಂ, ಇವ್ರು ನಮ್ಮ ಹಾಲು ಅಣ್ಣ, ನಡುವಿನ ಅಣ್ಣ, ಇವ್ರಿಗಿಂತ ದೊಡ್ಡ ಅಣ್ಣ ಒಬ್ಬ ಅದಾನ, ಅವ ಕಾರ್ಬಾರಿ. ಅವ ನಮ್ಗೆ ಬುಕ್ಕ ಪೆನ್ನ ಫಸ್ಟ್ ನನಗೆ ತಂದು ಕೊಟ್ಟವನ ಅವನ.
ಹೌದು.
ನೀ ಸಾಲಿ ಕಲ್ತಿ, ನಮ್ಮ ಮನ್ಯಾಗ ಸಾಲಿ ಕಲ್ತಾವ ಅಂದ್ರೆ ನಾನು ಆ ಟೈಮ್ದಾಗ ನೀ ಸಾಲಿ ಕಲ್ತಿಪ್ಪ, ನೀನು ಬರಿಬೋದು ಹಾಡ್ಬೋದು ಅಂತೇಳಿ ನನಗೆ ಬುಕ್ಕ ಪೆನ್ನ ತಂದು ಕೊಟ್ಟ. ಆ ಟೈಮ್ನಾಗ ನಾವು ಕುರಿಗಿನೂ ಕಾಯ್ತಿರ್ಕಿಲ್ಲ, ಕುದುರೆ ಕಾಯ್ತಿದ್ವು. ನಾನು ಒಂದು ಏಳೆಂಟು ಕುದುರಿದ್ದು.
ಹ್ಞೂ ಹ್ಞೂ
ಆ ಟೈಮ್ದಾಗ ಕುದುರೆ ಕಾಯ್ಕೋತ ಅದನ್ನ ಹಾಡ ಬರ್ಕೋತ ಏನೋ ಮಾಡುದು. ಆಮ್ಯಾಗ ಮಾಲಿಂಗ್ಪುರ ಸ್ಟುಡಿಯೋಕ್ಕೆ ಹೋಗಿ ಹಾಡಿದು, ಅದೊಂದು ಹಾಡು ಕ್ಲಿಕ್ ಆತು ನಮ್ಮ ಸಂಚಾರಿ ಕುರುಬರೊಳಗೆ. ಆಮ್ಯಾಗ ಹಂಗೆ ಹಾಡ್ಕೊಂತ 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 ಇಲ್ಲಿ ಮಠ ಬಂದಿವಿ. ಇಷ್ಟಣ್ಣ ನನ್ನ ನನ್ನ ಫಸ್ಟಿಗೆ ತಂದು ಕೊಟ್ಟವ್ರಂದ್ರೆ ಈ ಜನಪದ ಲೋಕ ಹಿಂಗೈತಿಪ್ಪ ಹಾಡು ಅಂತೇಳಿ ಮಾಡಿದವ್ರಂದ್ರೆ ಫಸ್ಟಿಗೆ ನನ್ನ ಪೀರಾ ಬಿಳ್ಕುರಿ ಅವ್ರು.
ಇಲ್ಲಿ ಬಂದಿದ್ದು. ಹ್ಞೂ
ಆಮ್ಯಾಗ ಅವ್ರು ನಾವು ಬರ್ಕೊಂತಂಗ ಇದು ಮಾಡ್ಕೊಂತ ಬಂದ್ವಿ. ಆಮ್ಯಾಗ ನನಗೆ ಮೇನ್ ಸಿಕ್ಕವ್ರು ಅಂದ್ರೆ ವಾಸು ಬುರ್ಗುಂಡಿ, ನೆಕ್ಸ್ಟ್ ಬಾನಿಗೆದ್ ಮಾರುತಿ, ಮಾರುತಿ ಪೂಜಾರಿ ಅಂತೇಳಿ.
ಹ್ಞೂ
ಅವ್ರು ಏನು ನನ್ನ ಸ್ಟುಡಿಯೋ ಮೆಟ್ಲ ಹತ್ತಿಸಿದ್ರು, ಅವ್ರದ್ದು ಒಂದು ಆಶೀರ್ವಾದನ. ಇವತ್ತು ನಾ ಯಾರೇ ಕೇಳಿದ್ರು ಜನಪದ ಲೋಕದಾಗ ನಿನಗೆ ಯಾರಪ್ಪ ನಿನಗಿದ್ನ ತಂದು ಕೊಟ್ಟವ್ರು ಯಾರು, ನಿನಗಿಷ್ಟು ಧೈರ್ಯ ಕೊಟ್ಟು ಹಾಡಿಸ್ತವ್ರು ಯಾರು ಅಂತ ಬೇಕಾದವ್ರು ಕೇಳಿ. ಇವತ್ತಲ್ಲ ಇನ್ನೂ ಹತ್ತು ವರ್ಷ ನಾ ಸಿನಿಮಾ ಇಂಡಸ್ಟ್ರಿಗೆ ಹೋದ್ರು ಹೇಳ್ತೀನಿ ಬಾನಿಗೆದ್ ಮಾರುತಿ ವಾಸು ಬುರ್ಗುಂಡಿ ಅಂತ ನಾ ಹೇಳ್ತೇನೆ.
ಹೌದೌದು.
ಹಾಂ, ಇದು ಮಾತ್ರ ಪಕ್ಕ. ಯಾಕಂದ್ರೆ ಅವ್ರು ನನಗೆ ಅದನ್ನ ಒಂದು ಕೊಟ್ಟಾರ, ನಾ ಅದನ್ನ ನಡ್ಸ್ಕೊಂಡು ಹೊಂಟೀನಿ. ಇವತ್ತು ಜನಪದ ಲೋಕದಾಗ ಅವ್ರಿಲ್ಲ, ಒಂದು ಮಾತು ಹೇಳ್ಬೇಕಾದ್ರೆ ಜನಪದ ಲೋಕದಾಗ ಅವ್ರಿಲ್ಲ. ಅವ್ರವ್ರ ಕೆಲಸಗಳಾತು, ಅವ್ರವ್ರು ಇದು ಮಾಡ್ಕೊತ ಹೊಂಟಾರ. ಬಟ್ ನಾ ಅಂತರೂ ನಾ ಎಷ್ಟು ದಿನ ಇರ್ತೀನಿ ಅಷ್ಟು ದಿನ ಅವ್ರು ನನ್ನ ಗುರುಗಳಾಗೇ ಇರ್ತಾರೋ, ಒಳ್ಳೆ ಹಳೆ ಮಾವುಗಳಾಗೇ ಇರ್ತಾರೋ. ಬಾನಿಗೆದ್ ಮಾರುತಿ ಅವ್ರು ಇವತ್ತು ನಮ್ಮ ಎಲ್ಲರ ಜೊತೆಗೂ ಇಲ್ಲ ಅಂದ್ರೂ ಕೂಡ ನನ್ನ ಮನಸ್ಸಿನಾಗಂತೂ ಇದ್ದೇ ಇರ್ತಾರೋ, ಅದಾರು. ಎಷ್ಟು ಮಾತ್ರ ಆಗೋದಿಲ್ಲ.
ಮನಸ್ಸಿನಾಗಿದ್ದ ಮನ್ನಾಗ ಹೋದ್ರು ಮರ್ಯಾಕೆ ಆಗೋದಿಲ್ಲ ಅವ್ರನ್ನ.
ಬಟ್ ಅನ್ಕೋತಿರ್ಬೋದು ಕೆಲವೊಂದು ಜನ, ಸುಮ್ಮ ಒಂದು ವಿಡಿಯೋ ಹಚ್ಚಿದ ತಕ್ಷಣ, ಒಂದು ಕ್ಯಾಮ್ರಾ ಹಿಡಿದ ತಕ್ಷಣ ಮಂದಿ ಈ ಥರ ಮಾತಾಡ್ತತಿ.
ಹೌದು ಹೌದು ಹೌದು.
ಭಾಳ ಜನಕ್ಕೆ ಅನಿಸ್ತತಿ, ಏ ಹೊರಗೆ ಬೇರೆ ಇರ್ತಾರೋ, ಇವ್ರ ಮನಸ್ನ್ಯಾಗ ಬೇರೆ ಇರ್ತಾವು, ಸುಮ್ಮ ವಿಡಿಯೋ ಮಾಡ್ಕೊಳಕತ್ತಾರೋ ಏನೋ, ಎಲ್ಲಾರ ಹಿಂಗೆ ವೈರಲ್ ಆಕಾವ ಅಂತೇಳಿ ಮಾತಾಡ್ತಾರೋ.
ಹಾಂ
ಇವೆಲ್ಲ ನಮ್ಮ ಕಡೆ ಇರುವುದಿಲ್ಲ. ಒಂದೇದು ಮಾಡಿದವ್ರಿಗೆ ಮಾಡ್ಯಾರ ಅಂತೇಳಿ ಹೇಳೋದು, ಈ ಮಾಡೋಲ್ದವ್ರಿಗೆ ಮಾಡಿಲ್ಲ ಅಂತೇಳಿ ಹೇಳೋದು.
ಹೌದು.
ಯಾರು ನಮ್ಮದು ಹಣೆ ಬರ್ದಂತಂದ್ರೆ ಯಾರು ಕಸ್ಕೊಳಕ್ಕಾಗೋದಿಲ್ಲ.
ಹಾಂ, ಮನ್ಸಿನಾಗ ಇದ್ದದ್ದಂತೂ ಯಾರೂ ಕಿತ್ಕೊಳಕ್ಕಾಗೋದು.
ಒಂದೇದು ಹೇಳ್ಬೇಕಾದ್ರೆ ಹಾಂ ಯಾರು ಕಿತ್ಕೊಳಕ್ಕಾಗೋದಿಲ್ಲ. ನಾವು ಇವತ್ತು ಮಂದಿ ಮುಂದೆ ನೂರು ಸುಳ್ಳು ಮಾತಾಡ್ಬೋದು, ನನ್ನ ಮನಸ್ಸು ನನಗೆ ಹೇಳ್ತೈತಿ ನೀ ಸುಳ್ಳು ಸುಳ್ಳು ಹೇಳತ್ತೈತಿ.
ಸುಳ್ಳು ಹೇಳಿಪ್ಪ ಅಂತ ಹೌದು,
ಬಟ್ ಅದು ಮಾತ್ರ ಖರೆ ಐತಿ. ಯಾರ್ದು ನನಗಂತೂ ಯಾರು ಇಷ್ಟು ದಿನ ನನ್ನ ಜನಪದ ಲೋಕದಾಗ ಯಾರು ನನಗೆ ಬೇಜಾರು ಮಾಡ್ಯಾರು ಅಂತೇಳಿ ಯಾವುದೂ ಇಲ್ಲ. ಕೆಲವೊಂದು ತಪ್ಪುಗಳು ನಮ್ಮಿಂದನೂ ಆಗಿರ್ತಾವು, ಕೆಲವೊಂದು ತಪ್ಪುಗಳು ಅವರಿಂದನೂ ಆಗಿರ್ತಾವು.
ಅವರಿಂದ ಆಗಿರುತ್ತೆ.
ಇವತ್ತು ನಾನು ದುಶ್ಮನ್ ಇದ್ದವ್ರನ್ನೂ ಕೂಡ ನಾ ಪ್ರೀತಿ ಮಾಡ್ಕೊತ ಬಂದವ, ನಾ ಹಿಂಗೆ ಇರ್ತೇನೆ. ಇವತ್ತಿಗೂ ನನಗೆ ಜಗಳ ಬೇಡ, ಜುಪಾತ್ರ ಬೇಡ. ನನಗೇನೈತಿ ಇವತ್ತು ನನ್ನ ಜೋಡಿ ಇರ್ತನಂದವ್ರಿಗೆ ಬಾರಪ್ಪ ಇರು, ನನ್ನ ಕೈಲಿ ಎಷ್ಟು ಆಕೈತಿ ನಿನಗೆ ಅಷ್ಟು ಮಾಡ್ತೀನಂತೆ. ಇಲ್ಲ ಅಣ್ಣ, ನಾನು ನಾ ಬೇರೆ ಕಡೆ ನಾನು ಏನು ಮಾಡ್ಕೋತನಂದ್ರೆ ಆತಪ್ಪ, ಧಾರಾಳವಾಗಿ ನಿನ್ನ ಪಾಡಿಗೆ ನೀ ಆರಾಮಿರು, ಒಟ್ಟು ಚಂದ ಇರ್ರಿ.
ಚಂದ ಇರ್ರಿ, ಎಲ್ಲೇ ಇರ್ರಿ, ಹೆಂಗೆ ಇರ್ರಿ, ಚಂದ ಇರ್ರಿ.
ಹಾಂ ಎಲ್ಲೇ ಇರ್ರಿ, ಹೆಂಗೆ ಇರ್ರಿ, ಚಂದ ಇರ್ರಿ. ಒಟ್ಟು ಏನು ಮಾಡ್ರು ಕೂಡ ಕೆಲವೊಂದು ಅನುಭವಗಳಾಗಿರ್ತಾವೆ ಜೀವನದಾಗ. ನಾವು ನಮ್ಮ ತಪ್ಪುಗಳು ನಮಗೂ ಒಂದಿಷ್ಟು ಟೈಮ್ ಅರಿವಾಗಿರ್ತಾವೆ. ಆ ಟೈಮ್ ನಮಗೂ ಬರ್ತಾವು, ನಾಳೆ ನೀವು ಏನಾರು ಮಾಡಕ್ಕೆ ಹೋದಾಗ ನಿಮಗೂ ಬರ್ತಾವೆ. ಆ ಥರ ಮಾಡ್ಕೋಬೇಡ್ರಿ, ತಪ್ಪು ಹೆಜ್ಜೆ ಅಂತೂ ಇಡಕ್ಕೆ ಹೋಗ್ಬೇಡ್ರಿ. ಆರಾಮ್ ಸರಿ, ನಿಮ್ದು ಎಷ್ಟು ಐತಿ ಜೀವನದಾಗ ನನಗಿಂತನೂ ಹೆಚ್ಚಿಗೆ ಬೆಳೀರಿ. ನನ್ನ ಜೋಡಿದ್ದವ್ರು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಯಾಕಂದ್ರೆ ನಮ್ಮ ಹುಡುಗ ಅಂತೇಳಿ ನಮಗೂ ಹೇಳ್ಕೊಳಕ್ಕೆ ಒಂದು ಹೆಮ್ಮೆ ಇರ್ತೈತಿ. ಇವತ್ತು ಅದ ಈಗ ಮಂಜು ಅಣ್ಣ ಕೂತಾನು, ವಿಠಲ್ ಅಣ್ಣ ಕೂತಾನು, ನಮ್ಮ ಹಾಲೇಶ್ ಅಣ್ಣ ಕೂತಾನು, ಇಲ್ಲಿ ನಮ್ಮ ಒಗಡ್ ಮಾವ ಕೂತಾನು, ಅಲ್ಲಿ ನಮ್ಮ ಬಾಳು ಕೂತಾನು. ಎಷ್ಟಂದ್ರೆ ಬಾಳು ನಾನು ಸಣ್ಣವ ನನಗಿಂತನೂ, ಬಟ್ ನಮ್ಮ ಮಾವನ ಮಗ ಇವತ್ತು ಎಲ್ಲೇ ಹೋದ್ರು ಅವ್ನು ಹೇಳ್ಕೊತಾನೆ, ನಮ್ಮ ಮಾಮ ಅದನವ, ಬಾಳು ಬೆಳಗುಂದಿ ನಮ್ಮ ಮಾಮ, ಇವರ ಇವರೆಲ್ಲ ಏ ನಮ್ಮ ತಮ್ಮ ಅದನಪ್ಪ ಅವ, ಇವ್ ನಮ್ಮ ಹಳೆ ಅದನ, ಇವ್ ನಮ್ಮ ದೋಸ್ತ ಅದನ, ಹಿಂಗೆ ಎಲ್ಲಾರ ಮುಂದೆ ಹೇಳ್ಕೊತಾರಲ್ಲ.
ಹ್ಞೂ
ಯಾಕಂದ್ರೆ ಮತ್ತು ನನ್ನ ಜೋಡಿ ಇವನು ಹಾಡ ಬರೋದವ, ಹಿಂಗಾಗಿ ನಿನಗೆ ಹೊಟ್ಟೆ ಕಿಚ್ಚಿರ್ಬೇಕಿತ್ತು, ಹೌದಾ ಇಲ್ಲ? ಯಾಕಂದ್ರೆ ಸಣ್ಣಾಗಿರ್ತಾಗಿಂದ್ರು ನಾ ಎಲ್ಲರ ಜೋಡಿ ಇದ್ದವನ. ಇವ್ರು ಎಲ್ಲಾರು ಅದಾರಲ್ಲ. ಇವತ್ತು ನನಗೆ ಇವತ್ತು ನಾವು ಈ ನಾವು ಹೊರಗಡೆ ಕೆಟ್ಟ ಮರ್ಯಾದೆ ಇರ್ಬೋದು, ಬಟ್ ಇಲ್ಲಿ ಮಾತ್ರ ನಾವು ಹೆಂಗದೀವಿ, ಬಡ್ಡಿಂದ ಹೆಂಗದೀವಿ ಹಂಗೆ ಇರ್ತೀವಿ. ಇಲ್ಲಿ ಹೊಟ್ಟೆ ಕಿಚ್ಚು ಅಂತೇಳಿ ಪಡ್ಕೊಂಡಿದ್ರೆ ಯಾರೂ ಇರ್ಲಿಕ್ಕಿದ್ದು ನಾವು ಇಲ್ಲಿ. ಹಂಗೆ ನಂದು ಒಂದು ಬುದ್ಧಿನೂ ಅದೇ ಐತಿ. ನನ್ನ ಜೋಡಿದ್ದವ್ರು ನನ್ನ ಬಿಟ್ಟು ಹೋಗ್ಯಾರು, ಅದು ಮಾಡ್ಯಾರು, ನನಗೆ ಯಾವುದು ತಲೆಯಾಗ ಬರೋದಿಲ್ಲ. ನನಗೆ ಬೇಕಾಗಿರೋದು ಇಷ್ಟ, ಎಲ್ಲಿದ್ರು ಚಂದ ಇರ್ರಿ ಇಷ್ಟೇ. ನನ್ನ ನಂದು ಲಾಸ್ಟ್ ಮಾತು. ಹಾಂ, ಇಷ್ಟು ಮಾತ್ರ ಹೇಳ್ಬೋದು.
ಇರಲಿ. ಬಾಳು ಅಣ್ಣ ಅವ್ರ ಬಡ್ಡಿ ಚರಿತ್ರೆಯನ್ನ ಬಿಡಿಸಿ ಬಿಡಿಸಿ ಹೇಳ್ಯಾನು, ಹೇಳುವಂಥವ್ರಿಗೆ ಸಂಪೂರ್ಣವಾಗಿ ಅರ್ಥ ಆಗೈತಿ ಅಂತ ತಿಳ್ಕೊಳ್ತೇನೆ. ಆ ವಾಸು ಬರ್ಗೊಂಡೆ ಅಂತೇಳಿ ನಮ್ಮೂರವ್ರ ಅದ್ದಿ ಅತ್ತಿ ಬೀಗರ ಆಗ್ಬೇಕು, ನಮ್ಮ ಬಡ್ಡಿ ಬೀಗರನ್ನ ಆಗ್ಬೇಕು ಅವ್ರ ಬೋರ್ಗೊಂಡೆಗಳ. ನಾವು ಅದೇ ಊರರ, ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ನಾಗರಾಳ ಅಂತೇಳಿ. ನೋಡುವಂಥವ್ರು ಹೊಸಬ್ರಿಗೆ ಯಾರಿಗಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಪ್ಪ ಅಂತ ಕನ್ಫ್ಯೂಸ್ ಆಗ್ಬೋದು ಅಂತೇಳಿ ತಿಳಿಸಿ ಹೇಳಕ್ಕಂತ ಇದೊಂದು ಪ್ರಯತ್ನ ಪಡತ್ತೀನಿ. ಒಬ್ಬ ನಮ್ಮ ಒಳ್ಳೆಯ ಒಬ್ಬ ಹಿರಿಯ ಕಲಾವಿದನ ಅನ್ಕೋಬೋದು ಜನಪದ ಲೋಕದಾಗ. ನಮಗಿನ್ನೂ ಅಷ್ಟು ಜನಪದ ಹವ್ಯಾಸ ಇತ್ತು ಮೊದಲಿಗೆ. ಮಲ್ಲೇಶ್ ಪಂಡೋಳೆ, ಸಬೀರ್ ಡಾಂಗೆ ಸರ್ಗಳು ಹಾಡುಗಳು ಕೇಳ್ಬೇಕಾದ್ರೆ ಆ ಹುಚ್ಚಿತ್ತು. ಬಸ್ ನಮ್ಮ ಕುರಿಯಾರ ಹಾಡುಗಳು ಮಾಡ್ಬೇಕಾದ್ರೆ ಅವಾಗ ಗುರುತಿರ್ಲಿಲ್ಲ. ಅವರು ಕೂಡ ಆ ಏಳು ಸುತ್ತಿನ ಮಲ್ಲಿಗೆ ಟ್ರ್ಯಾಕ್ ಮೇಲೆ ವಾಸು ಬರ್ಕೊಂಡು ಮಾಮ ಭಾಳ ಚಂದ ಭಾಳ ಮಸ್ತ್ ಹಾಡವ. ಅವಾಗೇನು ಇವರು ನಮ್ಮ ಸಂಚಾರ ಒಳಗಿದ್ದ ಕಲಾವಿದ್ರೊಳಗ ಅಂದ್ರೆ ಪರ್ಫೆಕ್ಟಾಗಿ ಹಾಡುವಂಥ ಟ್ರ್ಯಾಕ್ ಮೇಲೆ ಅವ ಒಬ್ಬ ಕಲಾವಿದ ನನಗೆ ಹಿಡಿಸಿದ ಮಟ್ಟಿಗೆ. ಯಾಕಂದ್ರೆ ಅದು ಅಡಿಕೆಯಲ್ಲಿ ಅಂಗಡಿ ಇಟ್ಟ ರಾಣಿ, ಆ ಹಾಡನ್ನು ಎಷ್ಟು ಸಲ ಕೇಳಿದ್ರು ಬೇಜಾರಾಕಿದ್ರು, ಅಷ್ಟು ಭಾರಿ ಹಾಡುತ್ತಿದ್ದ ವ್ಯಕ್ತಿ. ಅವನಿಗೆ ಜನಪದ ಹುಚ್ಚು ಹವ್ಯಾಸ ಭಾಳ ಐತಿ. ಈ ವಿಡಿಯೋದ ಮುಖಾಂತರ ಇವು ಮಾರುತಿ ಬಾಣಿಗೆ ಅಂತೂ ಈ ವಿಡಿಯೋ ನೋಡೋಕ್ಕಂತೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ವಾಸಮ ಆಗಲಿ ಪೀರಾ ಬಿಳಿಕುರಿ ಆಗಲಿ ಇದ್ರಿ ನಿಮಗೊಂದು ಸ್ಪೆಷಲ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಒಬ್ಬ ಕಲಾವಿದ ಅವತ್ತು ಕುರಿ ಕಾಯ್ಕೋತಿದ್ದಂಥ ನಿಮ್ಮ ಜೋಡಿ ಫೋನ್ಯಾಗ ಮಾತಾಡಿದ, ಗೊತ್ತಿಲ್ಲ ಪರಿಚಯ ಇಲ್ಲ ಅಂದ್ರೂ ಕೂಡ ಇವನಿಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ಈ ಮಟ್ಟಕ್ಕೆ ಬೆಳೆಸಿರಿ ಅಂದ್ರೆ ಅದಕ್ಕೋಸ್ಕರ ನಾನು ಹೃದಯಪೂರ್ವಕವಾಗಿ thanks ಹೇಳ್ತೀನಿ. ಯಾಕಂದ್ರೆ ನಾನು ಒಬ್ಬನಲ್ಲ, ಇವನ ಇವ್ನ ನಂದ ಇವಂದ ಹಿಸ್ಟ್ರಿ ಇದು ಬೇರೆ ಐತಿ, ನೆಕ್ಸ್ಟ್ ಲೆವೆಲ್ ಇರಲಿ ಅದ. ಆದ್ರೆ ಈ ವಿಡಿಯೋದೊಳಗೆ ಹೇಳೋದಂದ್ರೆ ಸ್ಪೆಷಲ್ ನಿಮಗೆ thanks. ಈಗ ಯಾಕೆ thanks ಹೇಳಕ್ಕೆ ಇಷ್ಟಪಡ್ಬೇಕಾದ್ರೆ ನನ್ನ ನಂತರ ಸಾಕಷ್ಟು ಜನ ಇವ್ರಿಗೆ ಅಭಿಮಾನಿಗಳು ಹಾಕೊಂಡ್ರು. ಮೇನ್ ಪಾಯಿಂಟ್ ನನ್ನ ಮನ್ಯಾಗ ಇಬ್ಬರು ನನ್ನ ಮಕ್ಳು ಅದಾರ, ಒಂದು ಗಂಡ ಒಂದು ಹೆಣ್ಣ. ನನ್ನ ವಿಡಿಯೋಗಳು ನೋಡಿದ್ ಅವರು ಕೂಡ ಏನು ಅಭಿಮಾನಿಗಳು. ಅವ್ರ ಕೈಯಾಗ ಫೋನ್ ಕೊಟ್ರೆ ಬಾಳು ಬೆಳಗುಂದಿ ಅಂತ ಹಾಡೋದು ಮೈಕ್ನಾಗ ಹಚ್ಚಿ ಒದರ್ತಾರೋ ಆ ಲೆಕ್ಕಕ್ಕೆ ಈ ಜನಪದ ಲೋಕದಾಗ ಹೆಸರು ಮಾಡ್ಕೊಂಡ ನಮ್ಮ ಬಾಳೋನ. ಅದಕ್ಕೋಸ್ಕರ ನಿಮ್ಗೆ thanks ಹೇಳ್ತೇನೆ. ಒಂದ್ಸಲ ಅಲ್ಲ ಸಾಕಷ್ಟು ಸಲ ಹೇಳಿದ್ರು ಕಮ್ಮಿನ. ಯಾಕಂದ್ರೆ ಒಬ್ಬ ವ್ಯಕ್ತಿ ಗೊರ್ತು ಗುರಿ ಇಲ್ಲ ಅಂತ ಹೇಳಿ ಅವತ್ತಿನ ಕಾಲಕ್ಕೂ ನೀವೊಬ್ಬರು ಹಾಡು ಹಾಡಿ ಬಂದಿರಿ ಅಂತ ಅವಾಗಿನ ಸಿಚುವೇಶನ್ದಾಗ ನೀವು ಇಂಥವ್ರು ಫೋನ್ ಹಚ್ಚಿದಾಗ ನೀವು ರೆಸ್ಪೆಕ್ಟ್ ಕೊಟ್ಟಿರಲ್ಲ, ಅದ ನಿಮ್ಮ ದೊಡ್ಡ ಗುಣ. ಇಲ್ಲಾಂದ್ರೆ ಯಾರು ಇವನ್ನು ನಾವು ನೋಡೇವು ಕಲಾವಿದ್ರನ್ನೆಲ್ಲ, ಅವ್ರು ಯಾರೋ ಫೋನ್ ಹಚ್ಚನ ಹಾಂ ಹಾಂ ಹೇಳ ಏನ ಹಾಂ ಕೇಳಿರ್ದು ಹೇಳ ಆತ್ ಹಿಂಗೂ ಕೂಡ ಮಾಡುವಂಥವ್ರು ಅದಾರು. ಅಂತ ಕಲಾವಿದ್ರು ಯಾರು ಉಳಿದಿಲ್ಲ. ನೀವು ಇವತ್ತು ಇವ್ರ ಮನುಷ್ಯನಾಗ ಉಳ್ಕೊಂಡಿರಂದ್ರೆ ಅದು ಗುಣ ನಿಮ್ಮದು ಕಾರಣ. ಅದಕ್ಕೋಸ್ಕರ ನಿಮ್ಮ ಮಕ್ತೊಂದು ಮುಖದಮ್ಮ ಹೇಳ್ತಾನು ಸ್ಪೆಷಲ್ thanks. ಇವತ್ತು ನಿಮ್ಮಿಂದನ ಈ ಪ್ರತಿಭೆ ಈ ಲೆಕ್ಕಕ್ಕೆ ಬೆಳೆದು ನಿಂತೈತಿ. ಇದಿಷ್ಟ ಇವತ್ತು ವಿಡಿಯೋದೊಳಗೆ ಹೇಳಕ್ಕೆ ಇಷ್ಟಪಡ್ತೇವೆ. ಇದ್ರೊಳಗೆ ನಾನಾಗಲಿ ಆಮೇಲೆ ಬಾಳು ಬೆಳಗುಂದಿ ಆಗಲಿ ಹೇಳೋದ್ರೊಳಗೆ ಯಾರಾದ್ರೂ ಹೆಸರಾಗಲಿ ಕೆಲವೊಂದು ವಿಷಯಗಳನ್ನಾಗಲಿ ಎಲ್ಲರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದ್ರೆ ನಿಮ್ಮ ಮನುಷ್ಯನಾಗ ಅದು ಮನಸ್ತಾಪ ಮಾಡ್ಕೊಂಡ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾರಾದರೂ ಇವ್ರು ಗೊತ್ತಿಲ್ಲ ಆದ್ರೆ ವ್ಯಕ್ತಿರು ದಯವಿಟ್ಟು ಇವತ್ತು ಇವ್ ಮಾತಾಡ್ಬೇಕಾದ್ ಕುಂತ ನಾವು ಸ್ಕ್ರಿಪ್ಟ್ ಮಾಡ್ಕೊಂಡಿರೋದಿಲ್ಲ, ಹಿಂಗೆ ಮಾತಾಡ್ಬೇಕಂತೇಳಿ ಕುಂತಾಗ ನಾಲ್ಕು ಜನ ಸೇರಿ ಕುಂತಾಗ ಅದನ್ನ ಮೈಂಡ್ನಾಗ ಏನು ಬರ್ತೈತೆ ಅದನ್ನೇ ಮಾತಾಡ್ಬೇಕಾಕತಿ. ಅದಕ್ಕೋಸ್ಕರ ಈ ಮಾತಿನೊಳಗೆ ಏನಾರ ನಿಮಗೆ ಮನಸ್ಸು ನೋವು ಆಗುವಂಥದ್ದು ಇದ್ರೆ ದಯವಿಟ್ಟು ವಿಡಿಯೋದ ಮುಖಾಂತರ ಸಾರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಈ ಅಣ್ಣ ಮತ್ತೆ ಬಂದಾಗ ಪ್ರತಿ ವಿಡಿಯೋದೊಳಗೆ ನಾವು ಭೇಟಿ ಆಗಿರ್ತಿರ್ತೀವಿ.
ಇಲ್ಲ, ಇನ್ನೊಂದು ಲಾಸ್ಟ್ ಮಾತು ಹೇಳ್ತೀನಿ ಎಲ್ಲರಿಗೂ. ಎಷ್ಟು ಜನ ನನಗೆ ಹಿಂದೆ ಸಾಹಿತ್ಯಗಳನ್ನ ಕೊಡ್ತಿದ್ರಿ, ಎಷ್ಟು ಎಲ್ಲ ನಮ್ಮ ಸಂಚಾರಿ ಕುರಿಯಾನ ಹುಡುಗರಾಗಲಿ, ಪ್ರತಿಯೊಬ್ಬರ ಹೆಸರು ನನಗೆ ದ್ಯಾಸ ಅದಾವು, ಇಲ್ಲ ಅಂತಲ್ಲ. ಪ್ರತಿಯೊಬ್ಬರು ಮಕ್ಚಾರನೂ ನನಗೆ ದ್ಯಾಸ ಅದಾವು. ಏನಪ್ಪ ಬಾಳು ಅಣ್ಣ ಬೆಳೆದಾನು, ಅವ ಫೋನ್ ಎತ್ತಂಗಿಲ್ಲ, ಇದು ಮಾಡಂಗಿಲ್ಲ, ಒಟ್ಟ ತಲೆಯಾಗ ಅದನ್ನ ಹಾಕೋಕೆ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ನನ್ನ ಫೋನ್ ಹೇಳ್ತೀನಲ್ಲ, ನಾ ಯಾವತ್ತು ಮನಿಗತ್ತೆ ಇಟ್ಕೊಂಡೆ ಅದು ಒಂದೇ ಫೋನ್ ಐತೆ ನನ್ನ ಕಡೆ, ಬಿಟ್ಟರೆ ನನ್ನ ಕಡೆ ಫೋನ್ ಇಲ್ಲ. ಫೋನ್ ಅದಾವ ಇಲ್ಲ ಅಂತಲ್ಲ, ಬಟ್ ಅದನ್ನು ಹಿಡಿದು ಯೂಸ್ ಮಾಡುವಷ್ಟು ನನಗೆ ನಿಜವಾಗಲೂ ಅದನ್ನು ಈ ಮಟ್ಟಕ್ಕೆ ತಂದವರು ನೀವು. ಎಲ್ಲೋ ಸುಮ್ಮ ಯಾವುದೋ ಹಾಡು ಕೇಳ್ಕೊತ ಫೋನ್ಯಾಗ ಮಾತಾಡ್ಕೋತ ಕುರಿಯಾಗಿದ್ದವ್ರನ್ನ ಒಂದು ಫೋನು ಕೂಡ ಎತ್ತಲಾರ್ದಟ್ಟು ಬಿಜಿ ಮಾಡಿದ ವ್ಯಕ್ತಿಗಳು ನೀವು. ಹೆಂಗಪ್ಪ ಅಂದ್ರೆ ಅಷ್ಟು ಪ್ರೀತಿ ಕೊಟ್ಟು ನಮ್ಮನ್ನು ಪ್ರೋತ್ಸಾಹ ಕೊಟ್ಟು ಇಲ್ಲಿ ಮಟ್ಟ ತಂದಿರಿ. ಅದಕ್ಕೆ ಸಿಟ್ಟು ಅಂತೂ ಹಾಕಿ ಹೋಗ್ಬೇಡ್ರಿ ದಯವಿಟ್ಟು ಹೇಳ್ತೀನಿ. ಎಲ್ಲರೂ ನನ್ನ ಮನಸ್ಸಿನಾಗ ಅದ್ರಿ. ಬಟ್ ಒಂದು ಮಾತ್ರ ಹೇಳ್ತೀನಿ, ಯಾರ್ದ ಬಗ್ಗೆ ಆಗಲಿ ಯಾರದ ಬಗ್ಗೆ ಆಗಲಿ ಯಾರೋ ಒಬ್ರು ಬಂದು ಹೇಳ್ಯಾರಂತಾರೆ ಸಡನ್ನಾಗಿ ನಂಬಿ ದೋಸ್ತಿ ಒಂದು ಸ್ವಲ್ಪ ಮುಜುಗರ ಮಾಡ್ಕೊಳ್ಳುವಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ಇದು ನಂದೊಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಂಬಿಡ್ರಿ ನಿಮ್ಮ ಕಡೆ.
ಅವ್ರಿಬ್ಬರಲ್ಲಿ ಎತ್ತು ಬೈ ಕಡೆ ಬರ್ರಿ ಸ್ವಲ್ಪ. ಅವ್ರು ಲಾಸ್ಟಿಗೆ ಒಂದು ಎರಡು ಮಾತು ಹೇಳಿ ನೀವು ನಮಸ್ಕಾರ ಎಲ್ಲ ಮಾಡಿ.
ಇಲ್ಲ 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 ವಿಡಿಯೋ ಅದ ಇದು ಕಟ್ ಆಕತಿ, ಹೋಲಿ ಮಾತಾಡು ಇಷ್ಟ.
ಇರ್ಲಿ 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 ಏನಿಲ್ಲ.
ಯಾಕಂದ್ರೆ ಒಂದು ವಿಚಾರ ಒಬ್ಬನ ಕಡೆಯಿಂದ ಬಂದೈತಿಪ್ಪ ಅಂತಂದ್ರೆ ಡೈರೆಕ್ಟಾಗಿ ನಮಗೆ ಫೋನ್ ಹಚ್ಬಿಡ್ರಿ ನೀವು. ನಾ ನಾ ಕೇಳ್ಕೊಳ್ಳೋದು ಇಷ್ಟೇ, ಹೆಂಗೆ ನೀನು ಕನೆಕ್ಟ್ ಮಾಡೋದು ಅಂತೇಳಿ ಮಾತಾಡಬೇಕು ಅನ್ಕೋತ ನಿತ್ರ ನೂರ ಎಂಟು ದಾರಿ ಅದಾವ ಒಬ್ಬನ ಕಾಂಟ್ಯಾಕ್ಟ್ ಮಾಡಕ್ಕೆ, ಬೇಕಾದ ಮನುಷ್ಯನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಂಗೆ ಹಾಂ ಹಾಂ ಡೈರೆಕ್ಟಾಗಿ ಬಂದು ನಮ್ಮ ಮಖದ ಮುಂದೆ ಕೇಳ್ರಿ, ಇಲ್ಲ ಅಂತಂದ್ರೆ ನಾವು ತಪ್ಪು ಮಾಡಿದ ಕರೀತಂದ್ರೆ ಎದಿ ಮೇಲೆ ಹಂಗೆ ಹಿಡ್ದು ಹೇಳ್ರಿ.
ಒಟ್ಟು ಒಂದು ಸ್ವಲ್ಪ ತಪ್ಪು ತಿಳ್ಕೊಬೇಕಾದ್ರೆ ಏನಾದರೂ ಒಂದು ಸ್ವಲ್ಪ ತಿಳ್ಕೊಬೇಕು.
ನಾವು ಒಟ್ಟ ನಾವು ಒಟ್ಟ ಬೇಜಾರಾಗೋದು.
ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ದೂರ ಆಗಕ್ಕೆ ಹೋಗ್ಬೇಡ್ರಿ.
ಹಾಂ, ದೋಸ್ತಿ ಇದು ಮಾಡ್ಕೊಳ್ಳೋ ಅಂಥ ತಗದ ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ.
ಈ ಮೆಟ್ಟಕ್ಕೆ ಬಿಜಿ ಆಗೋ ಥರ ಮಾಡಿದವರು ಇವ್ರು. ಅದನ್ನ ಈ ಥರ ಬಿಜಿ ಇದ್ರೂ ಸುಧಾರಿಸ್ಕೋಬೇಕಾಗಿರೋದು ಅವ್ರು.
ಹಾಂ, ಅದನ್ನ ಅದನ್ನ ಹೇಳತ್ತೇನೆ ನಾನು.
ಹಾಂ,
ಇಷ್ಟು ನನಗೆ ಹೆಸರು ಕೊಟ್ರಿ, ಇಷ್ಟು ಇದು ಮಾಡಿರಿ, ನಾ ಒಂದು ಏನೋ ಕೆಲಸ ಮಾಡಕತ್ತೀನಿ, ಆ ಕೆಲಸದ ಕಡೆ ಐತಿ ನನ್ನ ಗಮನ, ಇನ್ನೊಂದು ಕಡೆ ಯಾವುದೂ ಇಲ್ಲ. ನನಗೆ ಇನ್ನೊಂದು ಸೊಕ್ಕತನ ಬಂದೈತಿ ಅಂತ ಅಂಥದ್ದೇನೂ ಇಲ್ಲ. ಈಗ ಒಂದು ಕೆಲಸ ಕೊಟ್ರಿ ನನ್ನ ಕೈಯಾಗ, ಅದನ್ನು ನಿಭಾಯಿಸ್ಬೇಕು ನಾ. ಕರೆಕ್ಟ್ ಟೈಮ್ ಹಾಡು ಕೊಡೋದಾಗಲಿ, ಕರೆಕ್ಟ್ ಟೈಮ್ಗೆ ನಾನು ಯೂಟ್ಯೂಬ್ ಕೆಲಸ ಆಗಲಿ, ಏನೋ ಒಂದು ಫಂಕ್ಷನ್ ಆಗಲಿ, ಏನೋ ಒಂದು ಮಾಡ್ತಿರ್ತೀವಿ. ಹಂಗಂತೇಳಿ ಇನ್ನೊಬ್ರು ಯಾರು ಹೇಳ್ಯಾರ ಅಂತೇಳಿ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ದಯವಿಟ್ಟು. ಹಂಗೇನ್ರ ಇತ್ತಂದ್ರೆ ಒಬ್ಬ ಮನುಷ್ಯನ ಕಾಂಟ್ಯಾಕ್ಟ್ ಮಾಡ್ಬೋದು, ಆದ್ರೆ ಹೆಂಗಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ನಮ್ಗೆ ನೀವು ಎದ್ರ ನಂದು ಅಷ್ಟೇ ಅಂತ ಹೇಳಕತ್ತಿಲ್ಲ ನಾ, ಎಲ್ಲರದು ನಿಮ್ಮ ಫ್ರೆಂಡ್ ಸರ್ಕಲ್ನಾಗ ಆಗಲಿ, ಯಾರು ವಿಡಿಯೋ ನೋಡಕತ್ತೀರಿ ಎಲ್ಲರದು ಹೇಳತ್ನಿ. ದಯವಿಟ್ಟು ಇನ್ನೊಬ್ರು ಮಾತು ನಂಬೋಕ್ಕಿಂತ ಮುಂಚೆ ಅದು ಏನಾತು ವಿಷಯ, ಯಾಕಾತು, ಹಿಂಗ್ಯಾಕೆ ಅಂದಿ ಅಂತೇಳಿ ನಮ್ ಡೈರೆಕ್ಟಾಗಿ ಬಂದು ಕೇಳೋದ್ರಿಂದ ಇನ್ನೂ ಸ್ವಲ್ಪ ಸ್ನೇಹ ಅನ್ನೋದು ಗಟ್ಟಿ ಉಳಿತೈತಿ ಅಂತೇಳಿ ನನ್ನ ಮನೋಭಾವನೆ ಐತಿ. ಎಷ್ಟೋ ಮಟ್ಟ ನಾವು ಏನಾರ ತಪ್ಪು ಮಾತಾಡಿದ್ರೆ ನಮ್ಗೆ ಕ್ಷಮೆ ಕೊಡಿ ಅಂತ ಕೇಳ್ಕೊತೀವಿ. ಧನ್ಯವಾದಗಳು.
ಎಲ್ಲರೂ.
ಮುಂದಿನ ನಡೆದ ಶಕ್ತಿ ಸ್ನೇಹಿತರೆ, ಎಲ್ಲರಿಗೂ ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್.